Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬ್ರೇಕ್ ಆದಮೇಲೆ ಮತ್ತೆ ಸ್ವಾಗತ. ಜಾತಿ ಗಣತಿ ಹಿನ್ನೆಲೆ ಶಾಲಾ ಸಮಯದಲ್ಲಿ ಆಟದ ಅವಧಿ ಕಡಿತ ಮಾಡಲಾಗಿದೆ. ಸರ್ಕಾರದ ವಿರುದ್ಧ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗ ಈಗ ಸಿಡಿದೆದ್ದು ನಿಂತಿದೆ. ಮಕ್ಕಳಿಗೆ ಆಟದ ಸಮಸ್ಯೆ ಏನಾದರೂ ಉಂಟಾಗಿದ್ದೇ ಆದರೆ ಆಗ ಶಾರೀರಿಕ ಬೆಳವಣಿಗೆಯಲ್ಲಿ ಸಮಸ್ಯೆಗಳು ಉಂಟಾಗತ್ತೆ. ಹೀಗಾಗಿ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕ್ತಾ ಇದೆ. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಪತ್ರ ಬರೆದು ಅಸಮಾಧಾನ ಹೊರಹಾಕಿದೆ. ಇದು ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಅಂತ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಪ್ರತ್ಯೇಕ ಚಟುವಟಿಕೆಗಳು ವ್ಯಕ್ತಿತ್ವ ವಿಕಾಸದ ಅವಿಭಾಜ್ಯ ಅಂಗ. ಮಕ್ಕಳ ವ್ಯಕ್ತಿತ್ವ ವಿಕಾಸ ಆಗಬೇಕು ಅಂತಂದ್ರೆ ಆಟ ಪಾಠ ಎಲ್ಲವೂ ಕೂಡ ಬೇಕು. ಜೂನ್ 11ಕ್ಕೆ ಅಂತಾರಾಷ್ಟ್ರೀಯ ಆಟದ ದಿನ ಅಂತ ವಿಶ್ವಸಂಸ್ಥೆನೇ ಗುರುತಿಸಿದೆ. ಇದು ಮಕ್ಕಳ ಕಲಿಕೆಯ ಮೇಲೂ ಕೂಡ ನಕಾರಾತ್ಮಕ ಪರಿಣಾಮ ಬೀರುತ್ತೆ. ಶಾಲೆ ಅವಧಿಯಲ್ಲಿ ಆಟದ ಅವಧಿ ನಿಗದಿ ಮಾಡಲೇಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಏನೇ ಆದರೂ ಕೂಡ ಪಠ್ಯದಲ್ಲಿ ಬೇಕಾದರೆ ಕಡಿತ ಮಾಡಿ, ಆದರೆ ಮಕ್ಕಳ ಆಟದಲ್ಲಿ ಏನಾದರೂ ಕಡಿತ ಮಾಡಿದ್ದೇ ಆದರೆ ಆಗ ಮಕ್ಕಳ ಮೇಲೆ ಸಹಜವಾಗಿ ಪ್ರೆಷರ್ ಬೀಳುತ್ತೆ. ಇದರಿಂದ ಮಕ್ಕಳ ಕಲಿಕೆ ಏನಿದೆ ಅದರ ಮೇಲೆ ತೀವ್ರವಾಗಿ ಒತ್ತಡ ಕ್ರಿಯೇಟ್ ಆಗುತ್ತೆ. ಹೀಗಾಗಿ ಮಕ್ಕಳು ಸಮಸ್ಯೆ ಎದುರಿಸ್ತಾರೆ, ಮಾನಸಿಕವಾಗಿ ಸಮಸ್ಯೆಗಳು ಜೊತೆಗೆ ಶಾರೀರಿಕವಾಗಿಯೂ ಕೂಡ ಸಮಸ್ಯೆಗಳನ್ನು ಅನುಭವಿಸ್ತಾರೆ. ಇದು ಮಕ್ಕಳ ಕಲಿಕೆ ಮೇಲೆ, ರಿಸಲ್ಟ್ ಮೇಲೆ ತೀವ್ರವಾಗಿ ಪರಿಣಾಮ ಬೀರುತ್ತೆ. ಹೀಗಾಗಿ ಮಕ್ಕಳಿಗೆ ಆಟ ಆಡೋದಕ್ಕೆ ಸಮಯ ನಿಗದಿ ಮಾಡಲೇಬೇಕು ಅಂತ ಈಗ ಇದಕ್ಕೆ ಸಂಬಂಧಪಟ್ಟಂತೆ ಅಸಮಾಧಾನ ಹೊರಹಾಕಿದೆ. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಗೆ ಒಂದು ಪತ್ರ ಕೂಡ ಬರೆದಿದ್ದಾರೆ. ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗ ಪತ್ರ ಬರೆದಿರೋದ್ರಿಂದಾಗಿ ರಾಜ್ಯ ಸರ್ಕಾರ ಶಿಕ್ಷಣ ಇಲಾಖೆ ಏನು ಕ್ರಮ ಕೈಗೊಳ್ಳುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಪಠ್ಯದಲ್ಲಿ ಏನಾದರೂ ಕಡಿತ ಮಾಡುತ್ತಾ ಅಥವಾ ಎಕ್ಸ್ಟ್ರಾ ಕರಿಕ್ಯುಲಮ್ ಆಕ್ಟಿವಿಟೀಸ್ಗಳನ್ನು ಏನಾದರೂ ಕೈಗೊಳ್ಳುತ್ತಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಗಣೇಶ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಣೇಶ್, ಸರ್ಕಾರ ತನ್ನ ಹಿತಾಸಕ್ತಿಯನ್ನ ಏನೋ ನೋಡ್ತು ಅಂತ ಅನ್ಸುತ್ತೆ ಜಾತಿ ಗಣತಿಗಾಗಿ, ಆದರೆ ಮಕ್ಕಳ ಹಿತಾಸಕ್ತಿಗೆ ಏನು ಬೇಕು ಅದಕ್ಕೆ ಪೆಟ್ಟು ಬೀಳ್ತಾ ಇದೆ ಈಗ. ಹೀಗಾಗಿ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗ ತೀವ್ರವಾಗಿ ಆಕ್ರೋಶ ಹೊರಹಾಕ್ತಾ ಇದೆ. ಶಾಲಾ ಶಿಕ್ಷಣ ಸಾಕ್ಷರತಾ ಇಲಾಖೆಗೆ ಪತ್ರ ಬರೆದಿದೆ. ರಾಜ್ಯ ಸರ್ಕಾರ ಏನಾದರೂ ಎಕ್ಸ್ಟ್ರಾ ಕರಿಕ್ಯುಲಮ್ ಆಕ್ಟಿವಿಟೀಸು ಜೊತೆಗೆ ಎಕ್ಸ್ಟ್ರಾ ಕ್ಲಾಸ್ಗಳನ್ನು ಹಮ್ಮಿಕೊಂಡು ಏನಾದರೂ ಈ ಪಠ್ಯಗಳನ್ನು ಫುಲ್ಫಿಲ್ ಮಾಡೋದಕ್ಕೆ ಮುಂದಾಗತ್ತಾ ಅಥವಾ ಮಕ್ಕಳ ಆಟಕ್ಕೆ ಕತ್ತರಿ ಹಾಕತ್ತಾ ಹೇಗೆ ಅಂತ?
ಸಂತೋಷ್, ವಿಶ್ವಸಂಸ್ಥೆ ಜೂನ್ 11ರಂದು ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಆಟದ ದಿನವನ್ನು ಗುರುತಿಸಿದೆ. ಅದೇ ರೀತಿಯಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಎಷ್ಟು ಮುಖ್ಯವೋ ಅದೇ ರೀತಿಯಲ್ಲಿ ಮನರಂಜನೆ ಹಾಗೂ ಆಟೋಟೋಪಗಳು ಪ್ರಮುಖವಾಗುತ್ತೆ. ಕಾರಣ ಇಷ್ಟೇ, ಅವರ ದೈಹಿಕ ಸಾಮರ್ಥ್ಯಗಳು ಹಾಗೆ ಮಾನಸಿಕ ಸಾಮರ್ಥ್ಯಗಳನ್ನು ಹೆಚ್ಚಿಸಲು ಕೂಡ ಇದೊಂದು ದೈಹಿಕ ಆಟದ ಕ್ರಿಯೆಗಳೇನಿತ್ತು ಅದು ಕೂಡ ಶಾಲೆಗಳಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಅದಕ್ಕೆ ಪ್ರತ್ಯೇಕ ಆದಂತಹ ಒಂದಿಷ್ಟು ಸಮಯಗಳನ್ನ ಶಾಲೆಯ ಆವರಣದಲ್ಲಿ, ಶಾಲೆಯ ಸಮಯದಲ್ಲಿ ಇಡಬೇಕು ಅನ್ನುವಂಥದ್ದು ವಿಶ್ವಸಂಸ್ಥೆಯಿಂದಲೇ ಕೂಡ ಒಂದು ನಿರ್ದೇಶನ ಇದೆ. ಆದ್ರೆ ಈ ಒಂದು ಸಮೀಕ್ಷೆ ಸಂದರ್ಭದಲ್ಲಿ ಆ ಒಂದು ಸಮಯಕ್ಕೆ ಕಡಿತವನ್ನು ಹಾಕಿರುವಂತದ್ದು ಅಂತಂದ್ರೆ, ಬೆಳಗ್ಗಿನ ಸಮಯದಲ್ಲಿ ಪಾಠವನ್ನು ಮಾಡಬೇಕು, ಮಧ್ಯಾಹ್ನ ಸಮಯದ ಸಮೀಕ್ಷೆಗೆ ಹೋಗುವಂತ ಸಂದರ್ಭದಲ್ಲಿ ಸಹಜವಾಗಿ ಮಧ್ಯಾಹ್ನದ ಅವಧಿಯಲ್ಲಿ ಇದ್ದಂತಹ ಕೆಲವೊಂದಿಷ್ಟು ಆಟದ ಪೀರಿಯಡ್ ಅಂತ ಹೇಳ್ತೀವಿ ಅಥವಾ ಆಟದ ಸಮಯ ಅಂತ ಹೇಳಿ ಅದು ಒಂದು ರೀತಿಯಲ್ಲಿ ಕಡಿತವಾಗುವಂಥದ್ದು. ಇದು ಸಹಜವಾಗಿ ಮಕ್ಕಳ ಮೇಲೆ ಬೇರೆ ರೀತಿಯ ಪರಿಣಾಮ ಬೀರುತ್ತೆ. ಈ ಸಂಬಂಧ ಅಂದ್ರೆ ಮಕ್ಕಳ ಹಕ್ಕುಗಳ ಆಯೋಗ ಕೂಡ ಒಂದು ರೀತಿಯಲ್ಲಿ ಅಸಮಾಧಾನವನ್ನು ವ್ಯಕ್ತಪಡಿಸಿರುವಂತದ್ದು. ಸಹಜವಾಗಿ ಈಗ ಏನು ಸರ್ಕಾರಕ್ಕೂ ಕೂಡ ಹಾಗೆ ಸಾರ್ವಜನಿಕ ಶಿಕ್ಷಣ ಇಲಾಖೆ ಕೂಡ ಈಗ ಒಂದು ಪತ್ರವನ್ನು ಬರೆದಿರುವಂತದ್ದು, ನೀವು ಸಮೀಕ್ಷೆ ಮಾಡಿ ಬೇಡ ಅಂತ ಹೇಳಲ್ಲ, ಆದ್ರೆ ಮಕ್ಕಳ ದೈಹಿಕ ಸಾಮರ್ಥ್ಯದ ಮೇಲೆ ಅಥವಾ ದೈಹಿಕವಾಗಿ ಅವರಿಗೆ ಆಗುವಂತಹ ಒಂದಿಷ್ಟು ಬೆಳವಣಿಗೆ ಇರುತ್ತೆ, ಅದನ್ನ ನೀವು ಕುಂಠಿತ ಮಾಡ್ಲಿಕ್ಕೆ ಈ ಮೂಲಕ ಪರೋಕ್ಷವಾಗಿ ಕಾರಣೀಕರ್ತರಾಗ್ತಿದ್ದಾರೆ. ಹಾಗಾಗಿ ಅದನ್ನ ಮನದಲ್ಲಿ ಅರಿತುಕೊಂಡು ನೀವು ಮುಂದಿನ ಹೆಜ್ಜೆ ನೀಡಬೇಕಾಗತ್ತೆ. ಹಾಗಾಗಿ ಈಗಿರುವಂತಹ ಸಮಯವನ್ನು ಏನಂತಂದ್ರೆ, ಮುಖ್ಯವಾಗಿ ನೀವೇನು ಶಾಲಾ ಅವಧಿಯಲ್ಲಿ ಒಂದು ಕೆಲವೊಂದಿಷ್ಟು ಬದಲಾವಣೆ ಮಾಡ್ಕೊಂಡಿದ್ದೀರಾ, ಅಲ್ಲದೇನೆ ಆಟದ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಸಮಯವನ್ನು ನಿಗದಿ ಮಾಡ್ತಾ ಇಲ್ಲ, ಅದನ್ನ ಸಾಕಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ನೀವು ಸಮೀಕ್ಷೆಯನ್ನ ಬೇರೆ ಅವಧಿಯಲ್ಲಿ ಮಾಡಿಕೊಳ್ಳಿ ಅನ್ನುವಂತ ಒಂದಿಷ್ಟು ಮನವಿಯನ್ನು ಕೂಡ ಮಾಡ್ಕೊಂಡಿರುವಂತದ್ದು. ಪರೋಕ್ಷವಾಗಿ ಕೆಲವೊಂದು ರೀತಿಯಲ್ಲಿ ಮಕ್ಕಳ ಬೆಳವಣಿಗೆ ಮೇಲೆ ಈ ಒಂದು ಆದೇಶ ಏನಿದೆ ಸಹಜವಾಗಿ ಅದು ದೊಡ್ಡ ಮಟ್ಟದ ಎಫೆಕ್ಟ್ ಆಗ್ತಾ ಇರುವಂತದ್ದು ಕೂಡ ನಿಜ.
ಧನ್ಯವಾದಗಳು ಗಣೇಶ್ ನಿಮ್ಮೆಲ್ಲ ಮಾಹಿತಿ.